Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, Varamahalakshmi ಹಬ್ಬ ಶುರುವಾಗ್ತಾ ಇದೆ. ಪ್ರತಿಯೊಬ್ಬರು ಮನೆಯಲ್ಲೂ ಹಬ್ಬ ಮಾಡೇ ಮಾಡ್ತಾರೆ. ಎಂಥವರು ಕೂಡ ಈಗ ಹಬ್ಬ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮುಂಚೆ ಎಲ್ಲ ಯಾರ ಮನೆಯಲ್ಲಿ ಈ ಸಂಪ್ರದಾಯ ಇದೆ ಅವ್ರು ಮಾತ್ರ ಮಾಡಬೇಕು, ಎಲ್ಲರೂ ಮಾಡಬಾರ್ದು ಅಂಥೇಳಿ ಎಷ್ಟೊಂದು ಜನ ಹಬ್ಬಗಳನ್ನ ಮಾಡ್ತಾ ಇರಲಿಲ್ಲ. ಇವಾಗ ನಾನು ನೋಡ್ದಂಗೆ, ನಾನು ಕಂಡಂಗೆ ತುಂಬ ಹಳ್ಳಿಗಳಲ್ಲೂ ಕೂಡ ಈ ಹಬ್ಬನ ಅದ್ಧೂರಿಯಾಗಿ ಆಚರಿಸ್ತಿದ್ದಾರೆ. ಮನೆ ಕ್ಲೀನ್ ಮಾಡೋದಿರ್ಬೋದು, ಪ್ರತಿಯೊಂದು ಕೂಡ ಮಾಡ್ಕೊಂಡು ಈ ಹಬ್ಬ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದೆಲ್ಲ ಹೇಳ್ತಾ ಹೋದರೆ ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಅದೆಲ್ಲ ಹೇಳಲ್ಲ. ನಾನು ಇವಾಗ ವಿಷಯಕ್ಕೆ ಬರ್ತೀನಿ, ನಿಮಗೂ ಬೋರ್ ಆಗಬಾರ್ದಲ್ವಾ, ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತ ಅಂದರೆ ಎಲ್ರಿಗೂ ಸ್ಯಾರಿ ತೊಗೋಬೇಕು, ಬೆಳ್ಳಿ ತೊಗೋಬೇಕು, ಚಿನ್ನ ತೊಗೋಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು, ಏನಾದರೂ ತೊಗೋಬೇಕು ಅಂದರೆ ಒಡವೆ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಅಥವಾ ಪೂಜೆ ಸಾಮಾನಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳಾಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಅವಶ್ಯಕತೆ ಇದೆ ಅದನ್ನೆಲ್ಲ ತೊಗೋಬೇಕು ಅಂತೇಳಿ ವರಮಹಾಲಕ್ಷ್ಮಿ ಹಬ್ಬ ಅಂತ ಶುರುವಾಗ್ತಿದ್ದಾಗೇನೆ ಏನಾದರೂ ತೊಗೋಬೇಕು ಅಂತೇಳಿ ಎಲ್ರಿಗೂ ಆಸೆ ಇರುತ್ತೆ. ಅದೇ ಥರ ನನಗೂ ಆಸೆ ಇರುತ್ತೆ. ಇದನ್ನೋಸ್ಕರ ನಾನೇನು ಮಾಡ್ತಿರ್ತೀನಿ, ಪ್ರತಿ ವರ್ಷವೂ ಕೂಡ ನಾನು ಈ ವರಮಹಾಲಕ್ಷ್ಮಿ ಹಬ್ಬದಿಂದ ಅಮೌಂಟ್ನ ಕೂಡಿಡೋದಕ್ಕೆ ಶುರು ಮಾಡ್ತೀನಿ. ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಕೂಡಿಡ್ತಾ ಹೋಗ್ತೀನಿ. ಲಾಸ್ಟ್ ಇಯರು ಒಂದು 20,000 ಮೇಲೆ ಅಮೌಂಟ್ ಆಗಿತ್ತು. 20,000 ಮೇಲೆ ಅಮೌಂಟ್ ಆಗಿತ್ತು ನಾನು ಕೂಡಿಡ್ತಾ ಇದ್ದಿದ್ದು. ಅಂದರೆ ನಾನೊಬ್ಬಳೇ ಅಂತ ಕೂಡಿಡಲ್ಲ, ನನ್ನ ಹಸ್ಬೆಂಡ್ ಕೂಡ ಸೇವಿಂಗ್ಸ್ ಮಾಡ್ತಾರೆ. ಅವರು ಕೂಡ ಏನಾದರೂ ಮಾರ್ಕೆಟ್ಗೆ ಹೋಗಿದ್ದು ಒಂದು ದಿನಸಿ ಸಾಮಾನು ತಂದಿರ್ಬೋದು, ಒಂದು ತರಕಾರಿ ತಂದಿದ್ದಿರ್ಬೋದು, ಅಥವಾ ಬೇರೆ ಹಾಲು ತರಕ್ಕೆ ಹೋದಾಗ್ಲೂ ಏನೇ ಚೇಂಜ್ ಬಂದರೂ ಕೂಡ ಅವರು ಕೂಡ ಸೇವಿಂಗ್ಸ್ ಮಾಡ್ತಾ ಇರ್ತಾರೆ. ಇದನ್ನು ಇಲ್ಲಿ ಎತ್ತಿಡಮ್ಮ ಅಂತೇಳಿ ಕೊಡ್ತಿರ್ತಾರೆ. ನಾನು ಕೂಡ ಅದೇ ರೀತಿಯಾಗಿ ಸೇವಿಂಗ್ಸ್ನ ಮಾಡ್ಕೊತಾ ಇರ್ತೀನಿ. ಇದೇ ರೀತಿಯಾಗೇ ನಾನು ಸ್ವಲ್ಪ ಸಣ್ಣ ಪುಟ್ಟ ಚಿನ್ನ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳಿ ತೊಗೊಂಡಿದ್ದೀನಿ. ಮತ್ತು ನನಗೆ ಬಟ್ಟೆಗಳು ಅಥವಾ ಏನು ಬೇಕಂತಿರುತ್ತೆ ಮನೆಗೆ ಏನಾದ್ರೂ ತೊಗೋಬೇಕು ಅಂದಿದ್ದನ್ನು ಕೂಡ ನಾನು ಇದೇ ರೀತಿಯಾಗಿ ಉಳಿಸ್ಕೊಂಡು ನಾನು ತೊಗೊತಾ ಇರ್ತೀನಿ. ಇವಾಗ ನಾನು ಈ ವರ್ಷ ಎಷ್ಟು ಅಮೌಂಟ್ ಉಳಿಸಿದ್ದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಅಮೌಂಟ್ ಇನ್ನೂ ನಾನು ಲೆಕ್ಕ ಹಾಕಿಲ್ಲ ಎಷ್ಟು ಉಳಿಸಿದ್ದೀನಿ ಅಂತ ಹೇಳ್ಬಿಟ್ಟು, ಬಟ್ ಎಷ್ಟಿದೆ ಅಂತ ಮಾತ್ರ ಯಾವ್ಯಾವ ರೀತಿ ಎತ್ತಿಟ್ಕೊತೀನಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ನಾನು ಅಮೌಂಟನ್ನು ಲೆಕ್ಕ ಹಾಕಿಲ್ಲ. ಈ ರೀತಿಯಾಗಿ ಹಸ್ಬೆಂಡ್ ಏನು ಮಾಡ್ತಾರೆ ಅಂದರೆ ಒಂದೊಂದು ಸಲ 50 ರುಪೀಸು, 10 ರುಪೀಸು, ಅಂದರೆ ಈ ಥರದ್ದು 10 ರುಪೀಸ್ ಏನಿದೆ ನೋಡಿ, ಈ ಥರ 10 ರುಪೀಸ್ನ ನಾನು ಎತ್ತಿಡ್ತಾ ಬರ್ತೀವಿ. ಎಲ್ಲಾದರೂ ಹೊರಗಡೆ ಹೋದಾಗ ಬಂದಾಗ ಏನಾದರೂ ಕೊಟ್ಟಿದ್ದು ತಂದಿದ್ದು ಇದೂ 10 ರುಪೀಸು ಈ ಥರ ಎತ್ತಿಡ್ತಾ ಬರ್ತೀವಿ.
ಇದರಲ್ಲಿ ಒಂದು ಬೇರೆ ನೋಟು ಮಿಸ್ ಆಗಿದೆ. ಈ ರೀತಿಯಾಗಿ ಒಂದು ಸ್ವಲ್ಪ ದುಡ್ಡನ್ನು ಹಿಂಗೆ ಎಷ್ಟಾಗತ್ತಷ್ಟು ಎತ್ತಿಡ್ತಾ ಬರ್ತೀವಿ. ಮತ್ತು ಈ ಥರದ್ದು 20 ರುಪೀಸನ್ನು ಈ ರೀತಿ ಗ್ರೀನ್ ನೋಟ್ ಏನಿದೆ ಈ 20 ರುಪೀಸ್ನು ಕೂಡ ಸೇವಿಂಗ್ಸ್ ಮಾಡ್ತಾ ಬರ್ತೀವಿ. ಹೋದ ವರ್ಷ ಇದೇ ಥರ 20 ರುಪೀಸ್ ಉಳಿಸಿ ಉಳಿಸಿ ಹೆಚ್ಚು ಕಡಿಮೆ ಒಂದು ಸುಮಾರು ಒಂದು 12,000ವರೆಗೂ ಇದೇ ಥರ ದುಡ್ಡಾಗಿತ್ತು. ಅಂದರೆ ನಾನು ಸ್ಟಿಚಿಂಗ್ ಮಾಡ್ತೀನಲ್ಲ, ಸ್ಟಿಚಿಂಗ್ ಮಾಡೋದು ದುಡ್ಡು ಮತ್ತು ಈ ಥರ 20 20 ರುಪೀಸು ಹಿಂಗೆ ಎತ್ತಿಟ್ಟು ಎತ್ತಿಟ್ಟು 20,000 ಮೇಲಾಗಿತ್ತು ಹೆಚ್ಚು ಕಡಿಮೆ ದುಡ್ಡು. ಅಂದರೆ ಇದು 12,000 ಹತ್ತತ್ರ ಇತ್ತು 20 ರುಪೀಸ್ದು. ಈ ಥರ ನೀವೆಲ್ಲಾದರೂ ಒಂದು ಹೊರಗಡೆ ಹೋಗ್ತೀರಾ, ಒಂದು ತರಕಾರಿ ತಂದಿದ್ದು ಮಾಡಿದ್ರಲ್ಲಿ ಒಂದು ನೋಟ್ ಅಂತ ಇದು ನಂದಲ್ಲ ಅಂತ ಎತ್ತಿಟ್ಬಿಡಿ, ಅದೂ ಕೂಡ ಉಳಿತಾಯ ಆಗತ್ತೆ. ಆಮೇಲೆ ಖರ್ಚಲ್ಲಿ ನಾವು ಖರ್ಚು ಮಾಡಬೇಕಾದ್ರೂ ಕೂಡ ಯೋಚಿಸಿ ಖರ್ಚು ಮಾಡ್ತೀವಿ. ದುಡ್ಡಿತ್ತು ಅಂದರೆ ಹೆಚ್ಚಾಗಿ ಖರ್ಚು ಮಾಡ್ತೀವಿ, ದುಡ್ಡು ಕಡಿಮೆ ಇದ್ದಾಗ ಕಡಿಮೆ ಆಗಿ ಖರ್ಚು ಮಾಡ್ತೀವಿ. ಅವಶ್ಯಕತೆ ಇದ್ದಷ್ಟಕ್ಕೆ ಮಾತ್ರ ಖರ್ಚು ಮಾಡ್ತೀವಿ, ಇಲ್ಲ ಅಂತ ಅಂದರೆ ತುಂಬ ಖರ್ಚು ಮಾಡೋಕ್ಕೆ ಹೋಗ್ತೀವಿ. ಅದಕ್ಕೋಸ್ಕರ ನಾನು ಈ ರೀತಿ ಮತ್ತು ಈ ಥರ 50 50 ರುಪೀಸು ಕೂಡ ಎತ್ತಿರ್ತೀನಿ. ಈ 50 ರುಪೀಸು ಕೂಡ ನಾನು ಟ್ರಾವೆಲ್ ಮಾಡುವಾಗ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತಲೂ ಕೂಡ ದೇವಸ್ಥಾನಗಳಿಗೆ ಹೋದಾಗ ಹುಂಡಿಗೆ ಹಾಕೋದಕ್ಕೆ ಅಥವಾ ಮಂಗಳಾರತಿಗೆ ಹಾಕೋದಕ್ಕಿರ್ಬೋದು, ಈ ರೀತಿಯಾಗಿ ಕೂಡ ಬೇಕಾಗತ್ತೆ ಅಂತೇಳಿ ಈ ಥರ 50 50 ರುಪೀಸನ್ನು ಕೂಡ ಎತ್ತಿರ್ತಾ ಇರ್ತೀನಿ. ಇದರಲ್ಲಿ ಇಷ್ಟೇ ಉಳಿಸಿರೋದು, ಈ ಸಲ ಜಾಸ್ತಿ ಉಳಿಸಿಲ್ಲ, ಸ್ವಲ್ಪ ಖರ್ಚು ಜಾಸ್ತಿ ಇದ್ದಿದ್ದರಿಂದ ಈ ಸಲ 50 ರುಪೀಸಲ್ಲಿ ಉಳ್ಸೋದಕ್ಕಾಗಲಿಲ್ಲ. ಮತ್ತು ನೋಡಿ 20 ರುಪೀಸ್ದು ಇಷ್ಟು ಒಂದು ಕಟ್ಟಾಗಿ ರೆಡಿ ಆಗುತ್ತೆ. ಇದು 1000 ಇದೆ ಈಗ ಇಲ್ಲಿ. ಈ 1000ನ ಹೀಗೆ ಕಟ್ ಮಾಡಿ ಹಿಂಗೆ ಎತ್ತಿಟ್ಕೊಂಡಿರ್ತೀವಿ. ಇದನ್ನು ಏನಾದರೂ ತೊಗೊಳೋದಕ್ಕೆ ಚಿನ್ನ ಬೆಳ್ಳಿ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಳೋದಕ್ಕೆ ಏನಕ್ಕಾದರೂ ಸರಿಯೇ ಈ ರೀತಿಯಾಗಿ ಯೂಸ್ ಮಾಡ್ಕೊತಾ ಇರ್ತೀವಿ. ನೋಡಿ, ಇದು 1000 ಆಗಿ ಇದು ಎಕ್ಸ್ಟ್ರಾ 20 20 ರುಪೀಸು ಆಗಿರೋ ಅಂಥ ದುಡ್ಡು ಇದು ಇಷ್ಟು. ಇದನ್ನು ಹೀಗೆ ಎತ್ತಿಟ್ಕೊತೀವಿ. ನೋಡಿ, ಈ ಥರದ್ದು 5 5 ರುಪೀಸ್ ಕಾಯಿನ್ಗಳನ್ನ ಈ ಥರ ಡಬ್ಬಿನಲ್ಲಿ ಈ ಥರ ಪಾರ್ಟೇಷನ್ ಮಾಡಿ ಹಾಕಿಟ್ಟಿರ್ತೀವಿ. ಈ ಥರ ಪಾರ್ಟೇಷನ್ ಮಾಡಿ ಈ ರೀತಿ ಎಲ್ಲ ಥರ ಕಾಯಿನು, 5 ರುಪೀಸ್ ಕಾಯಿನ್ ಇರ್ಬೋದು, 10 ರುಪೀಸ್, 10 ರುಪೀಸ್ ಅಷ್ಟು ಬರಲ್ಲ, ಎಲ್ಲೋ ಒಂದೋ ಎರಡೋ ಸಿಗ್ಬೋದು 10 ರುಪೀಸು. ಇನ್ನು ಉಳಿದಿದ್ದೆಲ್ಲ 5 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ಈ ಥರ ಎಲ್ಲ ಈ ಥರ ನೋಡಿ. ಇದೆಲ್ಲ 1 ರುಪಿ, 2 2 ರುಪೀಸ್ ಇದು, ಸಾರಿ 2 2 ರುಪೀಸು, 2 2 ರುಪೀಸ್ ಎಲ್ಲ ಈ ರೀತಿ ಹಾಕಿಡ್ತೀವಿ. ಇದು ಫುಲ್ ಆದಮೇಲೆ ಇದು ಏನು ಫುಲ್, ಇದು ಫುಲ್ ಆಗಿಬಿಡುತ್ತೆ. ಅದು ಫುಲ್ ಆದಾಗ ತೆಗೆದ್ಬಿಟ್ಟು ಏನು ಮಾಡ್ತೀವಿ, ಈ ರೀತಿ ನೋಡಿ, ಈ ರೀತಿ ಪ್ಯಾಕೆಟ್ ಮಾಡಿ ಇಟ್ಕೊಂಡಿರ್ತೀವಿ. ಈ ಥರ ಪ್ಯಾಕೆಟ್ ಮಾಡಿ, ಇದು ಯಾವುದನ್ನು ನಾನು ಇನ್ನೂ ಅಮೌಂಟನ್ನ ಲೆಕ್ಕ ಹಾಕಿಲ್ಲ. ಈ ಥರ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಡ್ತೀವಿ.
ನೋಡಿ, ಈ ರೀತಿಯಾಗಿ ಪ್ಯಾಕ್ ಮಾಡಿ ಎತ್ತಿಟ್ಕೊತೀವಿ. ನೋಡಿ, ಇದೊಂದು ರೀತಿ 2 2 ರುಪೀಸ್ ಕಾಯಿನು, ಇದನ್ನು ಕೂಡ ಅಷ್ಟೇ ಈ ರೀತಿಯಾಗಿ ಸೇವಿಂಗ್ಸ್ ಮಾಡಿ ಎತ್ತಿಟ್ಕೊತೀವಿ. ನೋಡಿ, ಇದರಲ್ಲೂ ಅಷ್ಟೇ 5 5 ರುಪೀಸ್ ಕಾಯಿನು, ಇದು ಕೂಡ ಈ ರೀತಿ ತುಂಬ ಹೆವಿ ಆಗಿಬಿಟ್ರು ಕವರ್ ಕಟ್ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ, ಈ ಥರ ಚಿಕ್ಕ ಚಿಕ್ಕ ಕವರ್ಗೆ ಹಾಕಿ ಈ ರೀತಿ ಎತ್ತಿಟ್ಕೊತೀವಿ. ನೋಡಿ, ಇದು ಅಷ್ಟೇ 2 2 ರುಪೀಸ್ ಕಾಯಿನೇನೆ. ಇದು ಅಷ್ಟೇ, ಇದು ಎಲ್ಲ ಒಂದೇ ಥರದ ಕಾಯಿನ್ಸ್ಗಳು. ನೋಡಿ, ಇದು ಅಷ್ಟೇ ಎಲ್ಲ ಒಂದೇ ಥರದ ಕಾಯಿನ್ಗಳು. ಮತ್ತು ನೋಡಿ, ಇದು 1 1 ರುಪಿ ಕಾಯಿನ್ಸ್ ಇದೆ. ಮತ್ತು ಇದು ಅಷ್ಟೇ, ಇದು 2 2 ರುಪೀಸ್ ಕಾಯಿನೇನೆ. ನೋಡಿ, ಇದು 1 1 ರುಪಿ ಕಾಯಿನ್, ಇದು ಫುಲ್ಲು 1 1 ರುಪಿ ಕಾಯಿನು, 1 1 ರುಪಿ ಕಾಯಿನ್ ಇದೆ. ಮತ್ತು ಇದು ಅಷ್ಟೇ 1 1 ರುಪಿ ಕಾಯಿನ್ ಇದೆ, ಕಾಣಿಸ್ತಿದೆ ಅಲ್ಲ ನಿಮಗೆ? ನೋಡಿ, ಇದು ಅಷ್ಟೇ 1 1 ರುಪಿ ಕಾಯಿನ್ ಇದೆ. ಈ 1 1 ರುಪಿ ಕಾಯಿನನ್ನು ಈ ರೀತಿಯಾಗಿ ಪ್ಯಾಕೆಟ್ ಮಾಡಿ ಇಟ್ಕೊಂಡಿರ್ತೀವಿ. ಈ ರೀತಿ ಪ್ಯಾಕೆಟ್ ಮಾಡಿ ಇಟ್ಕೊಂಡು ಇದು ಯಾವುದನ್ನು ನಾನು ಇನ್ನೂ ಲೆಕ್ಕ ಹಾಕಿಲ್ಲ ಎಷ್ಟು ಅಮೌಂಟ್ ಇದೆ ಅಂತೇಳಿ. ಇದನ್ನು ಫುಲ್ ಏನು ಮಾಡ್ತೀವಿ, ಫುಲ್ಲು ಎಲ್ಲ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಎಷ್ಟು ಸೇವಿಂಗ್ಸ್ ಆಗುತ್ತೋ ಅಷ್ಟು ಸೇವಿಂಗ್ಸ್ನ ಮಾಡಿಕೊಂಡು ಈ ರೀತಿಯಾಗಿ ಸೇವಿಂಗ್ಸ್ ಆದಮೇಲೆ ಇದನ್ನು ತೊಗೊಂಡೋಗಿ, ನಮಗೆ ಇದು ಚಿಲ್ಲರೆ ಅವಶ್ಯಕತೆ ಇಲ್ಲ ಅಲ್ವಾ, ನಮಗೆ ಬೇಕಾಗಿಲ್ಲ, ಈ ರೀತಿ ತೊಗೊಂಡೋಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀವಿ ನಾವು, ಯಾವುದಾದ್ರೂ ಹೋಟೆಲ್ಲು ಏನಿದೆ, ಬೇಕ್ರಿಗೋ ಇಲ್ಲ ಹೋಟೆಲ್ಲೋ ಇಲ್ಲ ತರಕಾರಿಗಳಿಗೆ ಇದೇ ಅಮೌಂಟನ್ನು ತೆಗೆದು ಖರ್ಚು ಮಾಡಿಬಿಡ್ತೀವಿ. ಇದೇ ಅಮೌಂಟನ್ನು ತೊಗೊಂಡೋಗಿ ಖರ್ಚು ಮಾಡಿಕೊಂಡು ಇಲ್ಲ ಬ್ಯಾಂಕಿಗೋ ಎಲ್ಲಿಗಾದರೂ ಸರಿನೇ ಕೊಟ್ಬಿಟ್ಟು ಇದರಿಂದ ನೋಟಿಗೆ ಕನ್ವರ್ಟ್ ಮಾಡ್ಕೊತೀವಿ. ತಗೊಂಡು ನೋಟ್ ಮಾಡಿಕೊಂಡು ಇದು 5 5 ರುಪೀಸ್ ಕಾಯಿನ್ ಎಲ್ಲ ಏನಿದೆ ಅದಷ್ಟು ಎಲ್ಲ ತೊಗೊಂಡು ಏನು ಬೇಕೋ ಅದನ್ನು ನಾನು ತೊಗೊತೀನಿ. ಈ ರೀತಿಯಾಗೂ ಕೂಡ ಅಮೌಂಟನ್ನು ಉಳಿಸಿ ನೀವು ಸೇವಿಂಗ್ಸ್ನ ಮಾಡ್ಕೋಬೋದು. ಏನು 100 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ, 200 ರೂಪಾಯಿ ಉಳಿಸಿದ್ರೇ ದುಡ್ಡಲ್ಲ. ಈ ಥರ ನೋಡಿ 5 ರೂಪಾಯಿ ಉಳಿಸಿದ್ರು ದುಡ್ಡೇ. ಈಗ ಇದನ್ನ ಲೆಕ್ಕ ಹಾಕಿದ್ರು ಇಷ್ಟು ದುಡ್ಡು ನಾವು ಖಂಡಿತ ಉಳ್ಸೋಕ್ಕಾಗಿರಲ್ಲ, ಯಾವಾಗಲಾದ್ರೂ ನಾವು ಈ ರೀತಿ ಇಷ್ಟು ಉಳ್ಸೋದಕ್ಕೆ ಸಾಧ್ಯನೇ ಆಗಿರಲ್ಲ. ನೋಡಿ, ಇದು ಒಂದು ರೀತಿಯಾದ ಸೇವಿಂಗ್ಸೇನೆ, ಇದು ಕೂಡ ಒಂದು ಅಮೂಲ್ಯವಾದ ಅಮೌಂಟ್ ಆಗಿರುತ್ತೆ. ಮತ್ತು ಇದು ಪೂರ್ತಿ ಇದರಲ್ಲಿ ಇರ್ತಕ್ಕಂಥ 5 5 ರುಪೀಸ್ ಕಾಯಿನ್ ಏನಿರುತ್ತೆ, ಈ ಕಾಯಿನನ್ನು ನಾನು ದೇವ್ರಿಗೆ ಅಂತ ಇಟ್ಬಿಟ್ಟಿರ್ತೀನಿ. ದೇವ್ರಿಗೆ ಮನೆಗೆ ಬೌಲಲ್ಲಿ ಹಾಕಿ ಈ ರೀತಿ ನೋಡಿ, ಇದಿಷ್ಟು ಕಾಯಿನನ್ನು ದೇವ್ರ ಮನೆಯಲ್ಲಿ ಇಡ್ತೀನಿ. ಯಾಕೆಂದರೆ ಇದು ಬೆಳ್ಳಿದು, ಇದೆಲ್ಲ ಕಬ್ಬಣ ಅನ್ನೋದು ಬರುತ್ತೆ, ಅದಕ್ಕೋಸ್ಕರ ಇದು ಕಬ್ಬಣ ಥರ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಈ ಕಾಯಿನ್ಗಳನ್ನ ನಾನು ಹಬ್ಬಗಳಲ್ಲಿ ನಾನು ಒಂದು ಬೌಲಲ್ಲೋ ಒಂದು ತಟ್ಟೆನಲ್ಲೋ ಹಾಕಿ ದೇವ್ರ ಮುಂದೆ ನಾನು ದುಡ್ಡು ಇಡಬೇಕಲ್ವಾ, ಏನಾದರೂ ದುಡ್ಡಂತ ಇಡಬೇಕಲ್ಲ, ಆವಾಗ ಇದನ್ನು ಇಟ್ಕೊತೀನಿ. ಮತ್ತು ಅದ್ರ ಜೊತೆಯಲ್ಲಿ ನಾನು ಹಬ್ಬ ಶುರುವಾಯಿತು ಅಂತಂದರೆ ಕಮಲದ ಬೀಜ ಬೇಕು, ಕಳಸಕ್ಕೆ ಹಾಕಿಡೋದಕ್ಕೆ ಮತ್ತು ತಟ್ಟೆನಲ್ಲಿ ಇಡೋದಕ್ಕೆಲ್ಲ ಕಮಲದ ಬೀಜ ಬೇಕು. ಕಮಲದ ಬೀಜ ಇರ್ಬೋದು, ಮತ್ತು ಕವಡೆ ಇರ್ಬೋದು, ಮತ್ತು ಇದು ಗೋಮತಿ ಚಕ್ರ ಹೇಳ್ತಾರೆ, ಮತ್ತು ಇದು ಕವಡೆ ಹೇಳ್ತಾರೆ. ಇದನ್ನೆಲ್ಲ ಪ್ರತಿಯೊಂದನ್ನು ಕೂಡ ನಾನು ಇದಿಷ್ಟು ದೇವರಿಗೆ ಹಾಕಿಡೋದಕ್ಕೆ ಪ್ರತಿಯೊಂದನ್ನು ಇದರಲ್ಲೇ ಹಾಕಿಟ್ಬಿಟ್ಟಿರ್ತೀನಿ. ಇದು ಎಲ್ಲಿಯಾದ್ರೂ ದೇವಸ್ಥಾನಗಳಲ್ಲೋ ಎಲ್ಲಾದರೂ ತೊಗೊಂಡಿರ್ತಕ್ಕಂಥ ದುಡ್ಡಿದು, ಅದಕ್ಕೆ ಇದರಲ್ಲೇ ಹಾಕಿಟ್ಟಿರ್ತೀನಿ. ಬಟ್ ದೇವರಿಗೆ ಇಡುವಾಗ ಇದನ್ನು ಇಡಲ್ಲ ನಾನು, ಇದಿಷ್ಟು ಮಾತ್ರ ಈ ಥರ ಇಡ್ತೀನಿ. ಕಾಯಿನ್ಗಳನ್ನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನಾನು ಪೂಜೆ ಮಾಡುವಾಗ ಮಾತ್ರ ಈ ಅಮೌಂಟನ್ನು ನಾನು ದೇವ್ರ ಮನೆಗೆ ಇಟ್ಕೊತೀನಿ. ನೋಡಿ, ಈ ಥರ ಕವಡೆ, ಕಮಲದ ಬೀಜ ಮತ್ತು ಗೋಮತಿ ಚಕ್ರ, ಇದು ಎಲ್ಲ ಏನಿರುತ್ತೆ ಹೇಗಿದ್ರೂ ಹಬ್ಬದ ದಿನ ಇಡೋದಕ್ಕೆ ಬೇಕೇ ಬೇಕು. ಇದು ಇಷ್ಟನ್ನು ಕೂಡ ನಾನು ಈ ರೀತಿಯಾಗಿ ಕಲಸದಲ್ಲೇ ಹಾಕ್ಬಿಟ್ಟು ಇಟ್ಬಿಟ್ಟಿರ್ತೀನಿ. ಇದಿಷ್ಟನ್ನ ಏನಕ್ಕೂ ಬಳಸಲ್ಲ. ನೋಡಿ, ಇದು ಕೂಡ ಒಂದು ರೀತಿಯಾದ ಉಳಿತಾಯನೇ ಆಗಿರುತ್ತೆ. ನಮ್ಮ ಇಷ್ಟ ಅದು. ಆವಾಗ ಹಬ್ಬಗಳಲ್ಲಿ ಅಮೌಂಟ್ ಸಿಕ್ಕಲಿಲ್ಲ, ಮಾಡಲಿಲ್ಲ, ಅಯ್ಯೋ ದೇವ್ರ ಮುಂದೆ ಇಡೋದಕ್ಕೆ ದುಡ್ಡಿಲ್ಲ ಅಂದಾಗ ದುಡ್ಡಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಇದು ಕೂಡ ಒಂದು ಉಳಿತಾಯನೇ ಅಲ್ವಾ. ಇದನ್ನು ದುಡ್ಡೇ ಹೇಳ್ತಾರಲ್ವಾ, ಇದನ್ನು ಕೂಡ ಇಡ್ಬೋದು. ನಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೆ, ನಮ್ಮ ಶಕ್ತಾನುಸಾರ ನಾವೇನು ಸೇವಿಂಗ್ಸ್ ಮಾಡ್ತೀವೋ ಅದೇ ನಮಗೆ ದೇವ್ರು ಕೊಟ್ಟಿದ್ದು ಅಂತ ತಿಳ್ಕೊಂಡು ಅದರಲ್ಲೇ ಇಟ್ಟು ಅದನ್ನೇ ಇಟ್ಟು ಮಾಡಬೇಕು. ಯಾರೋ ಒಬ್ಬರು ಅತಿಯಾಗಿ ಮಾಡ್ತಾರೆ, ಯಾರೋ ಒಬ್ಬರು ಅತಿಯಾಗಿ ಖರ್ಚು ಮಾಡ್ತಾರೆ ಅಂದರೆ ಅದನ್ನೇ ಮಾಡು ಅಂತ ತಾಯಿ ಯಾವತ್ತೂ ಹೇಳಿಲ್ಲ. ನಿನ್ನ ಕೈಯಲ್ಲಿ ಏನಿರುತ್ತೆ ಅದನ್ನು ನೀನು ಮಾಡು ಅಂತ ಹೇಳ್ತಾರೆ. ಮತ್ತು ಇದು ಏನಿದೆ, ಇದು ಈ ಎಲೆ ಏನು ನೋಡ್ತಿದ್ದೀರಾ, ಇದೆಲ್ಲ ಗಲೀಜು ಅನ್ಕೋಬೇಡಿ. ಇದು ಆಯುಧ ಪೂಜೆನಲ್ಲಿ ಬನ್ನಿ ಕೊಡ್ತಾರೆ ನೋಡಿ, ಆ ಬನ್ನಿ ಮರದ್ದು ಎಲೆನೂ ಕೂಡ ವಿಜಯದಶಮಿನಲ್ಲಿ ತೊಗೊಂಡು ಬಂದಾಗ ಅದನ್ನು ಕೂಡ ತೆಗೆದು ಇದರಲ್ಲಿ ಹಾಕಿಟ್ಟಿರ್ತೀನಿ. ನೋಡಿ, ಇದು ಕಡ್ಡಿ ಎಲ್ಲ ಉದುರೋಯ್ತು. ಇವಾಗ ತೋರ್ಸೋಕ್ಕೆ ಅಂತ ತೆಗೆದ್ನಲ್ಲ, ಇವಾಗ ಕಂಪ್ಲೀಟಾಗಿ ಎಲ್ಲ ಆಚೆ ಬಂತು ನೋಡಿ. ಈ ರೀತಿಯಾಗಿ ಉಳಿಸೋದ್ರಿಂದನೂ ಕೂಡ ಇದು ಕೂಡ ಒಂದು ಉಳಿತಾಯ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಕೂಡ ಉಳಿತಾಯನ ನಾವು ಮಾಡ್ಕೋಬೋದು. ಈ ಅಮೌಂಟು ಎಷ್ಟಾಗಿತ್ತು ಅಂತೇಳಿ ನಾನು ನಿಮಗೆ ಲೆಕ್ಕ ಹಾಕಿ ಆಮೇಲೆ ಹೇಳ್ತೀನಿ. ಮತ್ತು ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಅಂತ ಹೇಗಿದ್ರು ಹೋಗಬೇಕು, ಹೋಗ್ತಾ ಇದ್ದೀನಿ. ಈ ದುಡ್ಡನ್ನೆಲ್ಲ ಈಗ ನೋಟಾಗಿ ಚಿಲ್ಲರೆ ಎಲ್ಲ ಹೋಗಿ ನೋಟಾಗಿ ಕನ್ವರ್ಟ್ ಮಾಡಿಕೊಂಡು ನಾನು ಯಾವ ಸೀರೆ ತೊಗೊಂಡೆ, ಏನು ತೊಗೊಂಡೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಉಳಿಸಿದ್ರೇ ದುಡ್ಡಲ್ಲ. ನಾವು ಇದನ್ನು ಉಳಿತಾಯ ಮಾಡಿರೋದು ನಮ್ಗೆ ಗೊತ್ತಿಲ್ಲಂಗೆ ಸುಮ್ಮನೆ ಉಳಿಸಿ ಎತ್ತಿಟ್ಬಿಟ್ಟು ನಾವು ಏನಾದರೂ ತೊಗೋಬೇಕಾದ್ರೆ ತೊಗೊಂಡಾಗ ಈ ಇದರಲ್ಲಿ ಸಿಗೋ ಸಂಭ್ರಮ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ತೊಗೊಂಡು ಬಂದಾಗ ಅಷ್ಟು ಖುಷಿ ಸಿಗಲ್ಲ, ಅಷ್ಟು ಸಂಭ್ರಮ ಸಿಗಲ್ಲ, ಅಷ್ಟು ಸಂಭ್ರಮ ಆಗತ್ತೆ.
ಈ ದುಡ್ಡು ನಮ್ಮದಲ್ಲ ಅಂತೇಳಿ 120 ರುಪೀಸು ನೋಡಿ ಎತ್ತಿಟ್ಕೊಂಡು ಬಂದಿದ್ದಕ್ಕೆ ಇದರಲ್ಲಿ ಇವಾಗ 1000 ದುಡ್ಡಿದೆ, 1000 ದುಡ್ಡಾಗಿದೆ. ಮತ್ತು ಇಲ್ಲಿ ಸ್ವಲ್ಪ ಚೇಂಜ್ ಇದೆ. ಹೀಗೆ ಇದೆಲ್ಲ ಲೆಕ್ಕ ಹಾಕಿ ಹೋಯಿತು ಅಂದಾಗ ಇನ್ನು ಎಷ್ಟು ದುಡ್ಡಾಗುತ್ತೆ ಅಂತೇಳಿ. ಈ ಸಲ ಸ್ವಲ್ಪ ಮನೆ ಖರ್ಚು ತುಂಬ ಇತ್ತು, ಹಾಗಾಗಿ ಜಾಸ್ತಿ ಉಳ್ಸೋದಕ್ಕಾಗಿಲ್ಲ, ಸ್ವಲ್ಪ ಉಳಿಸಿದ್ದೀನಿ. ನಾನೊಬ್ಬಳೇ ಅಂತಲ್ಲ, ಹಸ್ಬೆಂಡು ಕೂಡ ಸೇವಿಂಗ್ಸ್ನ ಮಾಡಿದ್ದಾರೆ, ಅವ್ರದ್ದು ಉಳಿತಾಯನೂ ಇದೆ ಇದರಲ್ಲಿ. ಇದು 2020 ಎಲ್ಲ ಅವರೇ ಉಳಿಸಿರ್ತಾರೆ. ಮತ್ತು ಈ ಚೇಂಜು ಅಷ್ಟೇ ತೊಗೊಂಡು ಬಂದು, ತೊಗೊಂಡು ಬಂದು ಈ ರೀತಿ ಬಾಕ್ಸ್ ಹಾಕಿ ಇಟ್ಟಿರ್ತಾರೆ. ನಾನು ಏನಾದರೂ ನನಗೆ ಬಂದಿದ್ದ ದುಡ್ಡು ನಾನು ಕೂಡ ಇದರಲ್ಲಿ ಹಾಕಿಟ್ಟಿರ್ತೀನಿ. ಇದು ಫುಲ್ ಆದಮೇಲೆ ಈ ರೀತಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತೀವಿ. ಯಾಕೆಂದರೆ ಲೆಕ್ಕ ಹಾಕೋನಾಗ ನಮಗೆ ಈಸಿಯಾಗಿ ಲೆಕ್ಕ ಸಿಗುತ್ತೆ, ಲೆಕ್ಕ ಹಾಕ್ಕೋಬೋದು. ಆವಾಗ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಅಂತ ಉಳಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡಿದ್ದೀವಿ. ಇಷ್ಟೇ ನನ್ನ ಪುಟ್ಟ ಉಳಿತಾಯ. ಹೋದ ವರ್ಷದಿಂದ ಈ ವರ್ಷದವರೆಗೂ ಉಳಿತಾಯ. ಹೋದ ವರ್ಷ ನಾನು ಏನು ಒಡವೆ ತೊಗೊಂಡಿದ್ದೆ ಅದನ್ನು ನಾನು ನಿಮ್ಮ ಹತ್ರ ತೋರಿಸ್ತೀನಿ ಈಗ. ಇದು ಅಷ್ಟೇ ಉಳಿತಾಯದಲ್ಲೇ ತೊಗೊಂಡಿರ್ತಕ್ಕಂಥ ಬೆಳ್ಳಿ ಚೊಂಬು. ಇದು ಅಷ್ಟಲಕ್ಷ್ಮಿಯರಿದ್ದಾರೆ. ಮತ್ತು ಇಲ್ಲಿ ಗಣಪತಿ ಒಂದು ವಿಗ್ರಹ ಥರ ಅಂದರೆ ಚಿತ್ರಣ ಇದೆ, ಗಣಪತಿದು ಚಿತ್ರಣ ಇದೆ ನೋಡಿ ಈ ರೀತಿ. ಇದು ಅಷ್ಟೇ ಅಷ್ಟಲಕ್ಷ್ಮಿ ಚೊಂಬು. ಇದನ್ನು ತಗೊಂಡು ಹೆಚ್ಚು ಕಡಿಮೆ ಒಂದು 5 ವರ್ಷ ಆಯಿತು. 5 ವರ್ಷದ ಹಿಂದೆ ಇದೂ ಕೂಡ ಉಳಿತಾಯದಲ್ಲೇ ಇದೇ ಥರ ಉಳಿತಾಯ ಮಾಡಿ ತೊಗೊಂಡಿರ್ತಕ್ಕಂಥ ನೋಡಿ ಎಷ್ಟು ಮೆಮೊರಿ ಆಗಿರುತ್ತೆ, ಎಷ್ಟು ನೆನಪಾಗಿರುತ್ತೆ. ಈ ಥರನೇ ಒಂದೊಂದು ಉಳಿಸಿ ಉಳಿಸಿ ತೊಗೊಂಡಾಗ ನಮಗೂ ಖುಷಿ ಆಗುತ್ತೆ. ಮುಂದಿನ ವರ್ಷಕ್ಕೆ ನೆನ್ಪು ಮಾಡ್ಕೊತಾ ಇರ್ತೀವಿ, ನೋಡಪ್ಪ ಅವತ್ತು ಹೋದ ಸಲ ಅಷ್ಟು ದುಡ್ಡು ಉಳಿಸಿದ್ದೆ, ದುಡ್ಡು ಉಳಿಸಿದ್ದಕ್ಕೆ ಮನೆಗೆ ಒಂದು ವಸ್ತು ಬಂತು ಅಂತ ನೆನ್ಪು ಮಾಡ್ಕೊತಾ ಇರ್ತೀವಿ. ಖುಷಿ ಆಗತ್ತಾ ಅಲ್ವಾ ಹೇಳಿ ನೀವೇನೆ? ಎಲ್ರಿಗೂ ಖುಷಿ ಆಗತ್ತಲ್ವ? ಎಲ್ರೂ ಹೆಣ್ಮಕ್ಳುಗಳು ಇದೇ ಥರ ಮಾಡ್ತಿರ್ತೀರ. ಈ ರೀತಿಯಾಗೇನೆ ನಾನು ವರ್ಷಕ್ಕೊಂದ್ಸಲ, ಈ ವರ್ಷ ವರಮಹಾಲಕ್ಷ್ಮಿ ನಾನು ಅಕ್ಷಯ ತೃತೀಯ ಬಂತು, ಮತ್ತು ಮತ್ತೊಂದು ಬಂತು, ಇನ್ನೊಂದು ಬಂತು ಅಂತ ನಾನು ಒಡವೆ ತೊಗೊಳಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಷ್ಟೇನೆ, ಅಥವಾ ದೀಪಾವಳಿನಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಆ ಎರಡು ಟೈಮ್ನಲ್ಲಿ ಮಾತ್ರ ಒಡವೆಗೆ ಹೋಗ್ತೀನಿ, ಒಡವೆ ಅಥವಾ ಬೆಳ್ಳಿ ಏನಾದರೂ ತೊಗೊಳೋದಕ್ಕೆ ಹೋಗ್ತೀನಿ. ಅಂದರೆ ಅಷ್ಟು ದುಡ್ಡು ಸೇರಿಸಿಟ್ಟಿದ್ರೆ ಮಾತ್ರ ತೊಗೋತೀನಿ, ಇಲ್ಲ ಅಂತ ಅಂದರೆ ತೊಗೊಳಲ್ಲ. ಬೆಳ್ಳಿ ಏನಾದರೂ ತೊಗೋತೀನಿ, ಇಲ್ಲ ಅಂದರೆ ಅದೇ ದುಡ್ಡಲ್ಲೇ ಸ್ಯಾರಿ ತೊಗೋತೀನಿ. ಆ ದುಡ್ಡಲ್ಲೇ ಮತ್ತಿನ್ನೇನಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಿತ್ತು ಅಂದಾಗ ಉಳಿಸಿಟ್ಟಿರುವಂಥ ದುಡ್ಡಲ್ಲೇ ತೊಗೊತೀನಿ. ಆ ರೀತಿಯಾಗಿ ಉಳಿಸ್ಕೊಂಡು ಹೋಗ್ತೀನಿ ನಾನು.
ಯಾರಿಗೆ ಎಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆವಾಗ ನಿಮಗೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಫಸ್ಟು ನನ್ನ ವಿಡಿಯೋನ ನೀವು ಫಸ್ಟಾಗಿ ನೋಡ್ಬೋದಾಗಿರುತ್ತೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye bye, thank you for watching. ನಮಸ್ತೆ, ಬಾಯ್.